ಪ್ರಸ್ತುತ ಮಾಧ್ಯಮ ಲೋಕದಲ್ಲಿ ತನ್ನದೇ ಆದ ಛಾಪು ಮೂಡಿಸುತ್ತಿರುವ Edens News ಮಾಧ್ಯಮದ ಸಹಭಾಗಿತ್ವದೊಂದಿಗೆ 2024ರ ಸೃಷ್ಟಿ ಉತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಮೈಸೂರಿನ ಸಿದ್ಧಾರ್ಥ ಲೇಔಟ್ನಲ್ಲಿರುವ ಟೆರೆಷಿಯನ್ ಕಾಲೇಜಿನಲ್ಲಿ ಇಂದು ಸಂಜೆ 7 ಗಂಟೆಗೆ ನಡೆಯಲಿರುವ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಮಾಂಗಾ ಬ್ಯಾಂಡ್ ಟೀಮ್, ಬಿಗ್ ಬಾಸ್ ಸ್ಪರ್ಧಿ ಮತ್ತು ಕ್ರಿಕೆಟರ್ ರಾಜೀವ್, ಡಿಜೆ ಆಕಾಶ್ ವೀರೇಶ್ ಆಗಮಿಸಲಿದ್ದಾರೆ.
2024 ಸೃಷ್ಟಿ ಉತ್ಸವ್ ಇನ್ಚಾರ್ಜ್ ಕಲ್ಚರಲ್ ಕೋಆರ್ಡಿನೇಟರ್ ಮತ್ತು ಫ್ಯಾಕಲ್ಟಿ ಕೋಆರ್ಡಿನೇಟರ್ ಆಗಿ ಈ ಸತಿ ನಾನು ಇನ್ಚಾರ್ಜ್ ವಹಿಸಿದ್ದೀನಿ.
ಎಷ್ಟು ಎಕ್ಸೈಟ್ ಆಗಿದ್ದೀರಾ?
I am full excitement ಅಲ್ಲಿ ಇದ್ದೀನಿ. ನೀವು ಬನ್ನಿ, ಜಾಯ್ನ್ ಆಗಿ ನಮ್ಮ ಕಾಲೇಜ್ ಫೆಸ್ಟ್.
Thank
hi, ನಾನು ಕಾವ್ಯಕುಮಾರ್ ಹೆಚ್ ಅಂತ. ಈ ಸತಿ 2024 ಸೃಷ್ಟಿ ಉತ್ಸವ್ ಇನ್ಚಾರ್ಜ್ ಕಲ್ಚರಲ್ ಕೋಆರ್ಡಿನೇಟರ್ ಮತ್ತು ಫ್ಯಾಕಲ್ಟಿ ಕೋಆರ್ಡಿನೇಟರ್ ಆಗಿ ಈ ಸತಿ ನಾನು ಇನ್ಚಾರ್ಜ್ ವಹಿಸಿದ್ದೀನಿ.
ಎಷ್ಟು ಎಕ್ಸೈಟ್ ಆಗಿದ್ದೀರಾ?
I am full excitement ಅಲ್ಲಿ ಇದ್ದೀನಿ. ನೀವು ಬನ್ನಿ, ಜಾಯ್ನ್ ಆಗಿ ನಮ್ಮ ಕಾಲೇಜ್ ಫೆಸ್ಟ್.
Thank
hi, ನಾನು ಕಾವ್ಯಕುಮಾರ್ ಹೆಚ್ ಅಂತ. ಈ ಸತಿ 2024 ಸೃಷ್ಟಿ ಉತ್ಸವ್ ಇನ್ಚಾರ್ಜ್ ಕಲ್ಚರಲ್ ಕೋಆರ್ಡಿನೇಟರ್ ಮತ್ತು ಫ್ಯಾಕಲ್ಟಿ ಕೋಆರ್ಡಿನೇಟರ್ ಆಗಿ ಈ ಸತಿ ನಾನು ಇನ್ಚಾರ್ಜ್ ವಹಿಸಿದ್ದೀನಿ.